ಏನು ಚರ್ಚೆ ಅಂತ ಅಂದರೆ ಚುನಾವಣಾ ಚರ್ಚೆ ಹೇಗಾಗ್ತಾ ಇದೆ, ಬೂತ್ ಹೆಂಗಾಗ್ತಾ ಇದೆ, ಖರ್ಚು ಕಾರ್ಯಕರ್ತರು ಹೆಂಗೆ ಓಡಾಡ್ತಾ ಇದ್ದಾರಾ, ಏನು ನಿಮ್ಮ ಕಾರ್ಯಕರ್ತರ ಬಗ್ಗೆ ಅವ್ರಿಗೂ ಒಂದು ಕುತೂಹಲ ಇರ್ತದಲ್ಲ, ಬೇರೆ ಬೇರೆ ಏನೋ ಹೇಳ್ತಾರೆ. ನಮ್ಮ ಕಾರ್ಯಕರ್ತರೆಲ್ಲ ಕಡೆ ಚೆನ್ನಾಗಿ ಮಾಡ್ತಾಯಿದ್ರು, ಇಡೀ ಜಿಲ್ಲಾ ಕಾರ್ಯಕರ್ತರೆಲ್ಲ ಬಂದಿದ್ದರು. ನಮ್ಮ ಬಂದು ಎಲ್ಲ ಕುಮಾರಣ್ಣವ್ರಿಗೆ ಹಂಡ್ರೆಡ್ ಆ್ಯಂಡ್ ಒನ್ ಪರ್ಸೆಂಟ್ ಎಲ್ಲರೂ ಮಾಡ್ತಾರೆ. ನಮ್ಮ ಪಾರ್ಟಿಯಿಂದ ಯಾವುದೇ ಒಂದು ತೊಂದರೆ ಇಲ್ಲ. ಯಾಕೆ ಅಂದರೆ ಎರಡು ಎರಡು ಸಾವಿರದ ಎಪ್ಪತ್ನಾಲ್ಕು ಬೂತ್ಗೂ ನಮ್ಮ ಕಾರ್ಯಕರ್ತರು ಕೆಲಸ ಮಾಡೋಕ್ಕೆ ರೆಡಿ ಇದ್ದಾರೆ, ಈಗಾಗಲೇ ಅವ್ರು ತಯಾರು ಇದ್ದಾರೆ. ಅವ್ರ ಪರಿಚಯ ಇರಲಿಲ್ಲ, ಎಲ್ಲ ಕಾರ್ಯಕರ್ತರು ಪರಿಚಯ ಮಾಡಿಕೊಡು ಅಂತ ಹೇಳಿದ್ರು. ಹಾಗಾಗಿ ಎಲ್ಲರೂ ನಮ್ಮ ಕಾರ್ಯಕರ್ತರು ಪರಿಚಯ ಆಗಿ ಅವ್ರ ಕಾರ್ಯಕರ್ತರಿಗೂ ಒಂದು ಇದಾಗಬೇಕಲ್ಲ, ಆ ಒಂದು ಸಮನ್ವಯತೆ ಮಾಡಿಸಿ.
ಸರ್, ಈಗ ನಮ್ಮ ಶ್ರೀರಂಗಪಟ್ಟಣ ಭಾಗದಲ್ಲಿ ಪ್ರತಿ ಹಳ್ಳಿಗಳಿಗೂ ವಿಸಿಟ್ ಮಾಡಿಲ್ಲ, ಜನಗಳ ಅಭಿಪ್ರಾಯ ವಿಚಾರಿಸಿದಾಗ.
ಇಲ್ಲ, ಪ್ರತಿ ಹಳ್ಳಿಗಳಲ್ಲಿ ಏನು ಇದಿಲ್ಲ, ಇದು ಲೋಕಸಭೆ ಅಲ್ವಾ. ನಮ್ಮ ಎಮ್ ಎಲ್ ಎ ಕ್ಯಾಂಡಿಡೇಟು ಮತ್ತು ಎಮ್ ಎಲ್ ಎ ಹಿಂದೆ ನಿಂತಿದ್ದವರು ಮತ್ತು ಮಾಜಿ ಶಾಸಕರು ಅವರೆಲ್ಲ ಕೆಲಸ ಮಾಡ್ತಾಯಿದ್ದಾರೆ, ಓಡಾಡ್ತಾ ಇದ್ದಾರೆ ಬಿಡುವಿಲ್ದೇ. ಹಾಗಾಗಿ ಕೆಲವು ಕಡೆ ಇದಾಗಿರ್ಬೋದು, ಇನ್ನೂ ಎರಡು ದಿನ ಇದೆ, ಮಾಡ್ತಾರೆ. ಹಾಗೇನು ಎಲ್ಲೂ ಇದಿಲ್ಲ. ಅದ್ರ ಜೊತೆಗೆ ನಮ್ಮ ಕಾರ್ಯಕರ್ತರು ಮನೆ ಮನೆಗೆ ಬೂತ್ ಅಧ್ಯಕ್ಷರುಗಳ ಕಡೆಯಿಂದ ಮನೆ ಮನೆಗೆ ಪ್ರಚಾರವನ್ನು ಮಾಡ್ತಾಯಿದ್ದಾರೆ. ಹಾಗಾಗಿ ಕುಮಾರಣ್ಣವ್ರಿಗೆ ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿದೆ. ನಮ್ಮ ಮೈತ್ರಿ ಅಭ್ಯರ್ಥಿ ಮಂಡ್ಯದಲ್ಲಿ ಗೆಲ್ತಾರೆ.
ಅಲ್ಲ, ಆದರೂ ನಿಮ್ಮ ಒಂದು ಏನಂದರೆ ನೀವು ಬಿ ಜೆ ಪಿಯವರು ತುಂಬ ಒಡನಾಟ ಕೊಟ್ಟು ಹೋರಾಟ ಮಾಡ್ತಾಯಿದ್ದೀರಾ.
ಹೌದು,
ಎಲ್ಲೋ ಒಂದು ಕಡೆ ಜೆ ಡಿ ಎಸ್ ಕಡೆಯಿಂದ ಸ್ವಲ್ಪ ಪ್ರಚಾರ ಕಮ್ಮಿ ಇದೆ ಅಂತ.
ಅವರು ಅವ್ರ ಪಾಡಿಗೆ ಅವ್ರು ಮಾಡ್ತಾಯಿದ್ದಾರೆ, ನಮ್ಮ ಪಾಡಿಗೆ ನಾವು ಮಾಡ್ತಾಯಿದ್ದೀವಿ. ಜೊತೆ ಜೊತೆಯಲ್ಲಿ ಎಲ್ಲೆಲ್ಲಿ ಜೊ ಸಾಧ್ಯವೋ ಅಲ್ಲಲ್ಲಿ ಜೊತೆ ಜೊತೆಯಲ್ಲಿ ಮಾಡ್ತಾಯಿದ್ದೀವಿ. ಯಾರೂ ಏನು ಡಿಫ್ರೆನ್ಸ್ ಏನೂ ಇಲ್ಲ, ನಾಯಕರುಗಳಲ್ಲೂ ಯಾವುದೇ ಇದು ಕೊರತೆ ಏನಿಲ್ಲ.
ಸರ್, ಪ್ರೊಫೆಸರ್ ಮಹೇಶ್ ಚಂದ್ರಗುರು ಅವರು ಮೋದಿಯವರು ಜಿಂದಾಬಾದ್ ಅನ್ನೋರು ಅಪ್ಪನ ಹುಟ್ಟಿದವರಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಹೇಳ್ತಾರೆ.
ಈಗ ಮಹೇಶ್ ಚಂದ್ರ ಗುರು ಈ ಪ್ರಚಾರಕ್ಕೆ ಕೆಲವು ಟೈಮ್ ಮಾತಾಡ್ತಾರೆ. ಯಾಕೆಂದರೆ ನಾನು ಕಳೆದ ನಲವತ್ತು ವರ್ಷದ ಹಿಂದೆಯೇ ನೋಡಿದ್ದೀನಿ, ನಾನು ಸ್ಟೂಡೆಂಟ್ ಆಗಿದ್ದಾಗಿಂದ ನೋಡಿದ್ದೀನಿ. ಬೆಂಗಳೂರು ಯೂನಿವರ್ಸಿಟೀಲಿ ಅವರು ಬಿ ಎಸ್ ಕಮ್ಯುನಿಕೆ ಕಮ್ಯುನಿಕೇಷನಲ್ಲಿ ಲೆಕ್ಚರರ್ ಆಗಿದ್ದರು. ಆಮೇಲೆ ನಮ್ಮ ಹಾಸ್ಟ್ಲಿಗೂ ಕೂಡ ವಾರ್ಡನ್ ಆಗಿದ್ದರು. ಆವತ್ತಿನಿಂದ ನೋಡ್ತಾ ಇದ್ದೀನಿ. ಅವ್ರು ಸ್ವಲ್ಪ ಪ್ರಚಾರ ಪ್ರಿಯರು. ಇನ್ನೊಬ್ಬರ ಯಾವಾಗಲೂ ನೋಡಿ ಸಮಾಜದಲ್ಲಿ ಅವರೊಬ್ಬರು ಪ್ರೊಫೆಸರ್ ಆಗಿ ಇನ್ನೊಬ್ಬರಿಗೆ ನೋವು ಕೊಡೋದಲ್ಲ, ಇನ್ನೊಂದು ಸಮಾಜಕ್ಕೆ ನೋವು ಕೊಡೋದಲ್ಲ. ಸಮಾಜ ಒಂದು ಆರೋಗ್ಯಕರ ವಾತಾವರಣದಲ್ಲಿ ಹೋಗಬೇಕು. ಅದು ಬಿಟ್ಟು ಕೀಳು ಭಾಷೆಗಳನ್ನು ಉಪಯೋಗಿಸೋದು ಅದಂಥ ಪ್ರೊಫೆಸರ್ ಅಂತ ಮೇರು ವ್ಯಕ್ತಿತ್ವಕ್ಕೆ ಒಳ್ಳೆಯದಲ್ಲ. ಅವರ ಅದು ಅವ್ರ ತನನ ತೋರಿಸ್ತದೆ. ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿನ ನಾವು ಯಾವತ್ತೂ ಕಾಪಾಡ್ಕೊಂಡು ಹೋಗ್ಬೇಕೆ ವಿನಃ, ಯಾಕೆಂದರೆ ಸಹಸ್ರಾರು ಮಂದಿಗೆ ಪಾಠ ಹೇಳಿದ್ದಾರೆ, ಅದು ಅವ್ರಿಗೆ ಅರ್ಥ ಆಗಬೇಕು. ಅವ್ರು ಏನು ಈಗ ಸಮಾಜಕ್ಕೆ ಏನು ಮೆಸೇಜ್ ಕೊಡ್ತಾರೆ, ಇವರೇ ಪಾ ಹಿಂಗಿದ್ರೆ ಶಿಷ್ಯರು ಯಾವ ರೀತಿ ಇರ್ತಾರೆ ಅನ್ನೋದು ಮೆಸೇಜ್ ಹೋಗ್ತದೆ. ಹಾಗಾಗಿ ಅವರು ಆ ರೀತಿ ಉಪಯೋಗಿಸಬಾರ್ದಾಗಿತ್ತು ಅಂತ ನನ್ನ ಒಂದು.
ಸರ್, ಕಾರ್ಯಕರ್ತಗಳಲ್ಲೂ ಅಭ್ಯರ್ಥಿ ನಮ್ಮವರೇ ಆಗಿದ್ರೆ ಒಂದು ಖುಷಿ ಇರ್ತಿತ್ತು ಅನ್ನೋದೊಂದಿತ್ತು.
ಸರ್, ನೆನ್ ಅಭ್ಯರ್ಥಿ ನಮ್ಮದೇ ಆಗಿ ಆಗಿದ್ದರೆ ಖುಷಿ ಇರ್ತಿತ್ತು. ರಾಷ್ಟ್ರದ ಹಿತದೃಷ್ಟಿಯಿಂದ, ದೇಶದ ಹಿತದೃಷ್ಟಿಯಿಂದ ಮೋದಿ, ಅಮಿತ್ ಶಾಜಿ, ನಮ್ಮ ನಡ್ಡಾಜಿ ಅವರು ತೀರ್ಮಾನ ಮಾಡಿದ್ರು, ಇದನ್ನು ಮೈತ್ರಿ ಅಭ್ಯರ್ಥಿಗೆ ಬಿಟ್ಕೊಡ್ಬೇಕು ಅಂತ. ಹಾಗಾಗಿ ಬಿಟ್ಕೊಟ್ಟಿದ್ದೀವಿ.
ಸರ್, ನಿನ್ನೆ ಕ
ನಾನು ಸುಮ್ಮನೆ ಅಕ್ಸೆಪ್ಟ್ ಮಾಡಿದ್ದೀವಿ. ನಾನು ಒಬ್ಬ ಆಸ್ಪಿರೆಂಟ್ ಇದ್ದೆ, ಹೈಕಮಾಂಡ್ಗೂ ಕೂಡ ನಂದು ಇದು ಹೋಗಿತ್ತು. ಆದರೂ ಕೂಡ ನಾವು ಈಗ ಮೈತ್ರಿಗೆ ಬಿಟ್ಟಾಗ ನಾವು ದೇಶದ ಹಿತರಕ್ಷಣೆ, ನಮ್ಮ ವೈಯಕ್ತಿಕಕ್ಕಿಂತ ದೇಶ, ಮೋದಿ ಇಂಪಾರ್ಟೆಂಟು.
ಸುಮಲತಾ ಮೇಡಮ್ ಅವರು ಇಲ್ಲಿ ಯಾವುದೇ ಒಂದು ಇದಕ್ಕೆ ಇನ್ನೂ ಬಿ ಜೆ ಪಿಗೆ ಬಂದಿದ್ರು ಯಾವುದೇ ಒಂದು
ಸರ್, ಈಗ
ಅವರು ಸ್ಟಾರ್ ಪ್ರಚಾರಕರನ್ನ ರಾಜ್ಯದವರು ಮಾಡಿದ್ದಾರೆ, ಎಲ್ಲ ಕಡೆ ಓಡಾಡ್ತಾ ಇದ್ದಾರೆ, ಬರ್ಬೋದು.
ಪ್ರಚಾರ.
ಇನ್ನೂ ಇಪ್ಪತ್ನಾಲ್ಕು ಗಂಟೆ ಟೈಮ್ ಇದೆ, ಬರ್ತಾರೆ ಯಾವುದೋ ಒಂದು ಟೈಮಲ್ಲಿ ಬಂದು.
ನಿನ್ನೆ ಕೆ ಆರ್ ಪೇಟೆಯಲ್ಲಿ ಕಾರ್ಯಕರ್ತರ ನಡುವೆ ಗಲಾಟೆ ಆಗಿದೆ, ಅದ್ರ ಬಗ್ಗೆ ಗೊತ್ತಿದೆಯಾ ಸರ್?
ಯಾವ ಕಾರ್ಯಕರ್ತರ ಬಗ್ಗೆ?
ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ಕಾರ್ಯಕರ್ತರು ನಿನ್ನೆ ಸಿ ಡಿ ಗಂಗಾಧರ್ ಅವರು ಕಂಪ್ಲೇಂಟ್ ಮಾಡಿದ್ದಾರೆ.
ಅದು ನಮಗೆ ಜೆ ಡಿ ಎಸ್ ಕಾರ್ಯಕರ್ತರ ಬಗ್ಗೆ ಗೊತ್ತಿಲ್ಲ, ಕಾಂಗ್ರೆಸ್ ಕಾರ್ಯಕರ್ತರ ಬಗ್ಗೆ ಗೊತ್ತಿಲ್ಲ. ನಮ್ಮ ಕಾರ್ಯಕರ್ತದಾದರೆ ನಾವು ಇಮಿಡಿಯೇಟ್ ನಮ್ಗೆ ಗೊತ್ತಾಗ್ತದೆ.
ಸರಿ.
Thank you.